ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ನಾನು ಒಂದು ಹೋಮ್ ಮೇಡ್ ಆಗಿರುವಂಥ ರೆಮಿಡಿ ಶೇರ್ ಮಾಡ್ತಾ ಇದ್ದೀನಿ. ಏನು ರೆಮಿಡಿ ಅಂತ ನೋಡೋದಾದರೆ, ನಮಗೆಲ್ಲ ಥಂಡಿ, ಕೆಮ್ಮು, ಜ್ವರ ಆ ಥರ ಎಲ್ಲ ಆಗಿರುತ್ತೆ. ಅಂಥ ಟೈಮಲ್ಲಿ ಕಫ ಆಗಿರುತ್ತೆ. ಅದು ಕೆಲವರಿಗೆ ಹೋಗಿರಲ್ಲ, ಎಷ್ಟೇ ಇದು ಮಾಡಿದ್ರೂ ಕಫ ಹಾಗೆ ಇರುತ್ತೆ, ಉಸಿರಾಟಕ್ಕಾಗಿರಲ್ಲ, ಉಸಿರಾಟ ಸಮಸ್ಯೆ ಆಗುತ್ತೆ, ಎದೆ ಒಂಥರ ಬಿಗಿ ಹಿಡ್ಕೊಂಡಂಗೆ ಅನಿಸಿರುತ್ತೆ. ಕಫ ಇದ್ದರೆ ಅವಾಗವಾಗ ಕೆಮ್ಮು ಬರೋದು, ಒಣ ಕೆಮ್ಮು, dry cough ಅಂತ ಏನು ಹೇಳ್ತೀವಿ, ಆ ಥರ ಸಮಸ್ಯೆ ಎಲ್ಲ ಎದುರಿಸ್ತಾ ಇರ್ತೀವಿ. ಅಂಥ ಟೈಮಲ್ಲಿ ನಾವು ಮನೆಯಲ್ಲೇ ಒಂದು ಸಿಂಪಲ್ಲಾಗಿ ಅಡುಗೆ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳಿಂದ ಒಂದು ಕಷಾಯನ ಮಾಡ್ಕೊಂಡು ಕುಡಿಯೋದ್ರಿಂದ ಎಷ್ಟೇ ಟೈಮಿಂದ ಕಫ ಇದ್ದರೂ ಕೂಡ ಈ ಕಷಾಯ ಕುಡಿಯೋದ್ರಿಂದ ತುಂಬ ಬೇಗ ಅಂತ ಕಫ ಎಲ್ಲ ಕರಗಿ ಹೋಗುತ್ತೆ. ಆರಾಮಾಗಿ ನಮಗೆ ಉಸಿರಾಟ ಸಮಸ್ಯೆ ಇಲ್ಲದಿರೋ ಹಾಗೆ, ಕೆಮ್ಮು ಬರದೇ ಇರೋ ಹಾಗೆ ಈ ಕಷಾಯ ನಮಗೆ ತುಂಬ ಉಪಯೋಗ ಆಗುತ್ತೆ. ಅದನ್ನು ಹೇಗೆ ಮಾಡ್ಕೊಳ್ಬೇಕು, ಹೇಗೆ ಬಳಸಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಎಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ಚಾನಲ್ಗೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಬೇಕು. ಹಾಗೆ ನಿಮಗೆ ವಿಡಿಯೋ ಇಷ್ಟ ಅನಿಸಿದ್ರೆ, ನೀವು ಕೂಡ ಅದನ್ನು ಬಳಸಿ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಹಾಗಿದ್ರೆ ಈ ಕಷಾಯನ ಹೇಗೆ ಮಾಡಬೇಕು, ಹೇಗೆ ತೆಗೆದುಕೊಳ್ಬೇಕು ಅಂತ ನೋಡ್ಕೊಂಡು ಬರೋಣ. ನೀವಿಲ್ಲಿ ನೋಡ್ತಾ ಇರುವಂಥ ಕಷಾಯ, ಇದನ್ನು ನಾವು ಒಂದು ಸರಿ ತೆಗೆದುಕೊಂಡ್ರೆ ಸಾಕು, ಎಷ್ಟೇ ದಿನದಿಂದ ಇರುವಂಥ ಕಫ ಆಗಿರಲಿ ಅದನ್ನು ತಕ್ಷಣದಲ್ಲಿ ಕಡಿಮೆ ಆಗುವಂಗೆ ಮಾಡುತ್ತೆ. ಅಷ್ಟು ಸ್ಟ್ರಾಂಗ್ ಆಗಿರುವಂಥದ್ದು. ಇದನ್ನು ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಕೊಡ್ಬೋದು. ಇದನ್ನು ಹೇಗೆ ಮಾಡೋದು ಅಂತ ನೋಡೋದಾದರೆ, ಇಲ್ಲಿ ನಾನು ಅದಕ್ಕೆ ಬೇಕಾಗಿರುವಂಥ ಪದಾರ್ಥಗಳನ್ನು ಫಸ್ಟ್ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಶುಂಠಿ, ನಿಂಬೆಹಣ್ಣು ಹಾಗೆ ಬೆಳ್ಳುಳ್ಳಿ ಇದಿಷ್ಟನ್ನು ತೆಗೆದುಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸ್ಬೇಕು, ಹಾಗಾಗಿ ಇದರಲ್ಲಿ ಅರ್ಧ ಭಾಗದಷ್ಟು ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಏಳರಿಂದ ಎಂಟು ಎಸಳು ಸಾಕಾಗುತ್ತೆ. ಒಂದು ಗ್ಲಾಸ್ ಆಗುವಷ್ಟು ಮಾಡ್ತಾ ಇರೋದ್ರಿಂದ ಒಬ್ರಿಗಾಗುವಷ್ಟು, ಹಾಗಾಗಿ ಇದನ್ನು ಸಿಪ್ಪೆ ಎಲ್ಲ ಬಿಡಿಸ್ಬೇಕು. ಶುಂಠಿ ಅಷ್ಟೇ ನಾನು ಚೆನ್ನಾಗಿ ತೊಳೆದು ತೆಗೆದುಕೊಂಡಿದ್ದೀನಿ, ನಿಂಬೆಹಣ್ಣು ಅಷ್ಟೇ. ಈ ಬೆಳ್ಳುಳ್ಳಿನ ನಾವು ಚೆನ್ನಾಗಿ ಬಿಡಿಸಿ, ಶುಂಠಿನೂ ಅಷ್ಟೇ ಅದನ್ನು ಕಟ್ ಮಾಡ್ಕೊಳ್ಬೇಕು, ಅಥವಾ ನೀವು ಜಜ್ಜಿಕೊಳ್ಳೋದಾದರೂ ಜಜ್ಜಿಕೊಳ್ಬೋದು, ಇಲ್ಲ ಕಟ್ ಮಾಡಿ ಆದರೂ ತೆಗೆದುಕೊಳ್ಬೋದು. ಇಲ್ಲಿ ನಾನು ಅದರಲ್ಲಿ ಅರ್ಧ ಭಾಗದಷ್ಟು ಶುಂಠಿನ ತೆಗೆದುಕೊಂಡು ಅದ್ರ ಮೇಲಿರೋ ಸಿಪ್ಪೆನ ಬಿಡಿಸ್ಕೊಳ್ತಾ ಇದ್ದೀನಿ. ಶುಂಠಿನ ನಮ್ಮ ಆಹಾರ ಪದ್ಧತಿಯಲ್ಲಿ ಬಳಸೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾ ಬೆನಿಫಿಟ್ಸ್ ಇದೆ. ಬರೀ ಕಫ ಕರಗಿಸೋದಷ್ಟೇ ಅಲ್ಲ, ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕಿರ್ಬೋದು, ಎಲ್ಲ ಥರ ಆರೋಗ್ಯ ಸಮಸ್ಯೆ, ಗ್ಯಾಸ್ಟ್ರಿಕ್, ಆ್ಯಸಿಡಿಟಿ ಎಲ್ಲ ಥರ ಸಮಸ್ಯೆಗಳಿಗೂ ತುಂಬ ಒಳ್ಳೆಯದು. ಬೆಳ್ಳುಳ್ಳಿನೂ ಅಷ್ಟೇ, ಯಾವುದೇ ಥರ ಇನ್ಫೆಕ್ಷನ್ ಇದ್ದರೆ ಅದರ ಅದನ್ನು ಕಡಿಮೆ ಮಾಡುತ್ತೆ. ನಮಗೆ ಕಫ ಆಗೋಕ್ಕೆ ಕಾರಣವಾಗಿರುವಂಥ ಬ್ಯಾಕ್ಟೀರಿಯಾನ ಇದು ಕೊಲ್ಲುತ್ತೆ, ಅಷ್ಟು ಇದಿದೆ ಈ ಬೆಳ್ಳುಳ್ಳಿಯಲ್ಲಿ. ಇವೆರಡನ್ನ ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಹಾಗೆ ಬೆಳ್ಳುಳ್ಳಿನ ನಾವು ದಿನನಿತ್ಯ ಒಂದೊಂದು ಎಸಳು ಸೇವಿಸೋದ್ರಿಂದ ಸುಮಾರು ಆರೋಗ್ಯ ಸಮಸ್ಯೆಗಳಿಗೆ ತುಂಬ ಹೆಲ್ಪ್ ಮಾಡುತ್ತೆ. ಈಗ ನಾನು ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ನಾನು ಒಂದು ದೊಡ್ಡ ಗ್ಲಾಸಲ್ಲಿ ನೀರು ಹಾಕ್ಕೊಳ್ತಾ ಇದ್ದೀನಿ. ಬೆಂಕಿನ ಸಣ್ಣ ಉರಿಯಲ್ಲೇ ಇಟ್ಕೊಂಡು ನಾವು ಈ ಕಷಾಯನ ತಯಾರು ಮಾಡಬೇಕು. ನೀರು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ನಾನು ಕಟ್ ಮಾಡಿ ಇಟ್ಕೊಂಡಿರುವಂಥ ಶುಂಠಿ ಮತ್ತು ಬೆಳ್ಳುಳ್ಳಿ ಒಂದೊಂದು ಸ್ಪೂನ್ ಆಗಿದೆ, ಅವೆರಡನ್ನೂ ಹಾಕ್ತಾಯಿದ್ದೀನಿ. ನಾವಿಲ್ಲಿ ಒಂದು ದೊಡ್ಡ ಗ್ಲಾಸಲ್ಲಿ ಹಾಕಿರುವಂಥದ್ದು ಚೆನ್ನಾಗಿ ಕುದಿದು ಅದು ಮುಕ್ಕಾಲು ಗ್ಲಾಸ್ ಅಥವಾ ಅರ್ಧ ಗ್ಲಾಸ್ವರೆಗೂ ಬರೋವರೆಗೂ ಚೆನ್ನಾಗಿ ಕುದಿಸ್ಬೇಕು. ಒಂದೇ ಸಲ ಹೈ ಫ್ಲೇಮಲ್ಲಿ ಇಟ್ಟು ನಾವು ಕುದಿಸ್ಲಿಕ್ಕೆ ಹೋಗಬಾರ್ದು. ಸಣ್ಣ ಉರಿಯಲ್ಲೇ ಚೆನ್ನಾಗಿ ಕುದಿದು ಆ ಸಾರ ಎಲ್ಲ ಆ ನೀರಲ್ಲಿ ಬಿಡಬೇಕು, ಬೆಳ್ಳುಳ್ಳಿ ಶುಂಠಿಯಲ್ಲಿರುವಂಥದ್ದು. ಈಗ ನಾನು ಒಂದು ಏಳರಿಂದ ಎಂಟು ಕಾಳಾಗುವಷ್ಟು ಕಾಳು ಮೆಣಸನ್ನ ಹಾಕ್ತಾ ಹಾಕ್ತಾ ಇದ್ದೀನಿ. ನೀವು ಪೌಡರ್ನ ಹಾಕಲಿಕ್ಕೆ ಹೋಗಬೇಡಿ, ಸಾಧ್ಯವಾದಷ್ಟು ಕಾಳು ಮೆಣಸೆ ಹಾಕಿ. ಹೀಗೆ ಡೈರೆಕ್ಟಾಗಿ ಹಾಕೋದ್ರಿಂದನೇ ಕಫ ಬೇಗ ಕರಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಕಾಳು ಮೆಣಸು. ಇವೆರಡು ಚೆನ್ನಾಗಿ, ಇವು ಮೂರು ಚೆನ್ನಾಗಿ ಕುದೀತಾ ಇರುವಾಗ ನಾನಿಲ್ಲಿ ಒಂದು ಕಾಲು ಚಮಚ ಆಗುವಷ್ಟು ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿಯಲ್ಲೂ ಅಷ್ಟೇ ನಮಗೆ ಆ್ಯಂಟಿಬಯೋಟಿಕ್ ಇರೋದ್ರಿಂದ ನಮ್ಮ ಚರ್ಮದ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಹಾಗೆ ಕೆಮ್ಮು ಕಫ ಎಲ್ಲದಕ್ಕೂ ತುಂಬ ಒಳ್ಳೆಯದು ಇದು. ಅರಿಶಿನ ಪುಡಿಯಲ್ಲೂ ಒಳ್ಳೆ ಔಷಧೀಯ ಗುಣಗಳಿವೆ. ಇವೆಲ್ಲನೂ ಚೆನ್ನಾಗಿ ಕುದಿಸಿ ಸಾರ ಎಲ್ಲ ಬಿಟ್ಟು ಒಂದು ಗ್ಲಾಸ್ ಆಗುವಷ್ಟು ನೀರು, ಒಂದು ಮುಕ್ಕಾಲು ಗ್ಲಾಸ್ ಆಗ್ತಾ ಬಂದಿದೆ ಅನ್ನುವಾಗ ಇದನ್ನು ಆಫ್ ಮಾಡಿಕೊಂಡು ನಾನು ಸ್ವಲ್ಪ ಉಗುರು ಬೆಚ್ಚಗೆ ಆದಮೇಲೆ ಒಂದು ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ನೀವು, ಒಂದು ಗ್ಲಾಸ್ ಆಗುವಷ್ಟು ರೆಡಿಯಾಗಿದೆ. ಈಗ ಇದಕ್ಕೆ ನಾನು ಒಂದು ಅರ್ಧ ನಿಂಬೆಹಣ್ಣನ್ನು ಸೇರಿಸ್ತಾ ಇದ್ದೀನಿ. ಒಂದು ನಿಂಬೆಹಣ್ಣಲ್ಲಿ ಅರ್ಧ ನಿಂಬೆಹಣ್ಣು ಸಾಕು ಒಬ್ಬರಿಗೆ ಕುಡಿಯೋದಾದರೆ. ಇವಾಗ ನೀವು ಆ ಕಲರ್ ಚೇಂಜಸ್ ನೋಡ್ಬೋದು, ನಿಂಬೆಹಣ್ಣು ಹಾಕ್ತಾ ಇದ್ದ ಹಾಗೆ ಅಷ್ಟು ಸ್ಟ್ರಾಂಗ್ ಆಗಿರುವಂಥ ಈ ಕಷಾಯ ಅಂತ ಹೇಳ್ಬೋದು. ಇದನ್ನು ನಾವು ತೆಗೆದುಕೊಳ್ಳೋದು ಯಾವತ್ತೂ ಖಾಲಿ ಹೊಟ್ಟೆಯಲ್ಲಿ ತೆಗೆದುಕೊಳ್ಬಾರ್ದು. ಊಟ ಆದ ಮೇಲೆ ಒಂದು ಗ್ಲಾಸು ಕುಡಿದ್ರೆ ಸಾಕು. ರಾತ್ರಿ ಮಲಗುವಾಗಾದರೂ ಪರವಾಗಿಲ್ಲ, ಇಲ್ಲ ಬೆಳಿಗ್ಗೆ ಹೊತ್ತಾದರೂ ಪರವಾಗಿಲ್ಲ, ಊಟ ಆದಮೇಲೆ ತೆಗೆದುಕೊಳ್ಬೇಕು ಇದನ್ನು. ಖಾಲಿ ಹೊಟ್ಟೆಯಲ್ಲಿ ಯಾವತ್ತೂ ತೆಗೆದುಕೊಳ್ಬೇಡಿ, ಯಾಕಂದರೆ ತುಂಬ ಸ್ಟ್ರಾಂಗ್ ಆಗಿರುವಂಥ ಕಷಾಯ ಆಗಿರೋದ್ರಿಂದ ಹೊಟ್ಟೆ ಉರಿ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಾವು ಊಟ ಆದಮೇಲೆ ತೆಗೆದುಕೊಳ್ಬೇಕು. ಸಾಧ್ಯವಾದಷ್ಟು ರಾತ್ರಿ ಮಲಗುವಾಗ ತೆಗೆದುಕೊಳ್ಳಿ, ಬೇಗ ರಿಸಲ್ಟ್ ಸಿಗುತ್ತೆ. ಕಫ ಒಂದು ದಿನದಲ್ಲಿ ಕರಗೋಗುತ್ತೆ. ಅಷ್ಟು ಒಳ್ಳೆ ಉಸಿರಾಟ ಸಮಸ್ಯೆ, ಕೆಮ್ಮು, ಯಾವುದೇ ಥರ ಸಮಸ್ಯೆ ಇದ್ದರೂ ತಕ್ಷಣದಲ್ಲಿ ಕಡಿಮೆ ಆಗುತ್ತೆ. ಅಷ್ಟು ಒಳ್ಳೆ ರಿಸಲ್ಟ್ ಕೊಡುವಂಥ ಕಷಾಯ ಅಂತ ಹೇಳ್ಬೋದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಇದೇ ಥರ ಮೆಥಡಲ್ಲಿ ಯಾವ್ದಾದ್ರು ಕಫ ಇದ್ದರೆ ಟ್ರೈ ಮಾಡಿ ನೋಡಿ, ಖಂಡಿತ ವರ್ಕ್ ಆಗುತ್ತೆ. ನೋಡಿದ್ರಲ್ಲ ಕಷಾಯ ಹೇಗೆ ಮಾಡಬೇಕು ಅನ್ನೋದನ್ನು ಮತ್ತು ಹೇಗೆ ತೆಗೆದುಕೊಳ್ಬೇಕು ಅನ್ನೋದನ್ನು. ಇದನ್ನು ನೀವು ದೊಡ್ಡ ವಯಸ್ಸಿನವರಿಗೆ ಕೊಡ್ಬೋದು ಹಾಗೆ ಡೈರೆಕ್ಟಾಗಿ. ಆದರೆ ಚಿಕ್ಕ ಮಕ್ಕಳಿದ್ರೆ ಅವರಿಗೆ ನಾವು ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಕೊಡಬೇಕು. ಹಾಗೆ ಇದ್ರ ಜೊತೆಯಲ್ಲಿ ಸ್ವಲ್ಪ ಏನಾದರೂ ಜೇನುತುಪ್ಪ ಆ ಥರ ಮಿಕ್ಸ್ ಮಾಡಿ ಕೊಡಿ, ಯಾಕಂದರೆ ಸ್ವಲ್ಪ ಸ್ಟ್ರಾಂಗ್ ಜಾಸ್ತಿ ಆಗಿರುತ್ತೆ. ಹಾಗೆ ಇದನ್ನು ನಾವು ತೆಗೆದುಕೊಳ್ತಾ ಬರೋದ್ರಿಂದ ನಮಗೆ ಕಫ ಫುಲ್ ಎಲ್ಲ ಕರಗಿ ಹೋಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching. See you in the next video. Bye bye.